ಗುಣಶೀಲ ಆಸ್ಪತ್ರೆ 50 ವರ್ಷ ಕಂಪ್ಲೀಟ್ ಆಗಿದೆ. 1975ರಲ್ಲಿ ನಾವು ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿರೋದು, ಡಾಕ್ಟರ್ ಸುಲೋಚನಾ ಮತ್ತು ಡಾಕ್ಟರ್ ಮಾವಳ್ಳಿ ಗುಣಶೀಲ ಅವರು. ಈಗ 50 ವರ್ಷ ಆಗಿರೋದ್ರಿಂದ ನಾವು ಹಾಸ್ಪಿಟಲ್ ಸ್ವಲ್ಪ ಬದಲಾವಣೆ ಮಾಡಿದ್ದೀವಿ. ಹೊಸ ಡಿಪಾರ್ಟ್ಮೆಂಟ್ಸ್ ನಾವು ಆ್ಯಡ್ ಮಾಡಿದ್ದೀವಿ. ಮುಖ್ಯವಾಗಿ ನಮ್ದು ಫ್ರಂಟೇಜ್, ಬಿಲ್ಡಿಂಗ್ ಫ್ರಂಟ್ ಏನಿದೆ, ತುಂಬಾ ಹಳೇದಾಗಿತ್ತು, ಅದನ್ನು ಚೇಂಜ್ ಮಾಡಿದ್ದೀವಿ. ಅದು ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಿನಿಸ್ಟರ್ ಇವತ್ತು ಇನಾಗ್ರೇಷನ್ ಮಾಡಿದ್ರು. ಅದಾದ್ಮೇಲೆ ನೆಕ್ಸ್ಟ್ ಚೈಲ್ಡ್ ಡೆವಲಪ್ಮೆಂಟ್ ಸೆಂಟರ್. ಅಂದ್ರೆ ಚಿಕ್ಕ ಮಕ್ಕಳು ಕೆಲವು ತಿಂಗಳಲ್ಲಿ ಅವ್ರಿಗೆ ಏನಾದರೂ ಪ್ರಾಬ್ಲಮ್ಸ್ ಇದ್ರೆ ಅದನ್ನ ಕಂಡು ಹಿಡಿದು, ಅದನ್ನ ಟ್ರೀಟ್ಮೆಂಟ್ ಅವರಿಗೆ ಸಪೋರ್ಟ್ ಮಾಡಿ, ಟ್ರೀಟ್ಮೆಂಟ್ ಮಾಡಿ ಅವರಿಗೆ ನಾರ್ಮಲ್ ಮಾಡುವಂಗೆ ಆ ಥರ ಒಂದು ಚೈಲ್ಡ್ ಡೆವಲಪ್ಮೆಂಟ್ ಸೆಂಟರ್ ಮಾನ್ಯ ಮಿನಿಸ್ಟರ್ ಅದನ್ನು ಇನಾಗ್ರೇಟ್ ಮಾಡಿದ್ರು. ಮೂರನೇದಾಗಿ ನಾವು ಫೇಶಿಯಲ್ ರೆಕಗ್ನಿಷನ್ ಸಿಸ್ಟಮ್, ಅಂದ್ರೆ FRS ಅಂತ ಏನ್ ಹೇಳ್ತೀವಿ, ಈ ಪೇಷಂಟ್ ಬಂದ್ರೆ ಅವ್ರದ್ದು ಫೋಟೋ ತಗೊಂಡು ಅವ್ರು ನೆಕ್ಸ್ಟ್ ಟೈಮ್ ಬಂದಾಗ ಈಸಿಯಾಗಿ ಅವ್ರನ್ನ ರೆಕಗ್ನೈಸ್ ಮಾಡಿ, ಅವ್ರವ್ರ ರಿಪೋರ್ಟ್ಗಳು, ಅವ್ರವ್ರ ಸ್ಕ್ಯಾನ್ ರಿಪೋರ್ಟ್ ಆಗಲಿ, ಬ್ಲಡ್ ರಿಪೋರ್ಟ್ ಆಗಲಿ, ಎಲ್ಲ ಅವ್ರ ಫೇಶಿಯಲ್ ರೆಕಗ್ನಿಷನ್ ಮೂಲಕ ಅವರಿಗೆ ಕೊಡುವಂಗೆ. ಅಂದ್ರೆ ಆ ಪೇಷಂಟ್ಗೆನೆ ಹೋಗ್ಬೇಕು ರಿಪೋರ್ಟ್ಸ್ಗಳೆಲ್ಲ, ಬೇರೆಯವರಿಗೆ ಕೊಡುವಂಗಿಲ್ಲ. ಅದೇ ತರ ಅದನ್ನ ಕನ್ಫರ್ಮ್ ಮಾಡಿನೇ ನಾವು ರಿಪೋರ್ಟ್ ಶೇರ್ ಮಾಡ್ತೀವಿ. ಅದು ಆಮೇಲೆ ಗಂಡ ಹೆಂಡತಿನ ಅದನ್ನ ಮ್ಯಾಚ್ ಮಾಡಿ, ಅವ್ರು ಬರೋರು ನಿಜವಾಗ್ಲೂ ಗಂಡ ಹೆಂಡತಿನ ಫಸ್ಟ್ ರಿಜಿಸ್ಟರ್ ಮಾಡಿರ್ತಾರೆ. ಇಲ್ಲಿ ತನಕ ನಾವು ಆಧಾರ್ ಕಾರ್ಡ್ ಯೂಸ್ ಮಾಡ್ತಾ ಇದೀವಿ. ಕೆಲವು ಸರ್ತಿ ಆಧಾರ್ ಕಾರ್ಡ್ ಅಲ್ಲಿ ಫೋಟೋಗಳು ಅಷ್ಟು ಅಕ್ಯುರೇಟ್ ಆಗಿ ಬರಲ್ಲ. ಅದಕ್ಕೆ ಇದು ಒಂದು ನೆಕ್ಸ್ಟ್ ಸ್ಟೆಪ್, ಇದು ಫೇಶಿಯಲ್ ರೆಕಗ್ನಿಷನ್. ಗಂಡ ಹೆಂಡತಿನ ಮ್ಯಾಚ್ ಮಾಡಿ ಅವ್ರು ಯಾವಾಗ ಬಂದ್ರು ಅವ್ರದ್ದು ನಮ್ದು ರೆಕಾರ್ಡ್ಸ್ ಅಲ್ಲಿ ಇರುತ್ತೆ. ಅದನ್ನ ನಾವು ಮೆಡಿಕಲ್ ಪರ್ಪಸಸ್ಗೆ ಯೂಸ್ ಮಾಡ್ತೀವಿ. ಇದು ಮೂರು ಕಾರ್ಯಕ್ರಮ ಇಟ್ಕೊಂಡಿದ್ವಿ ಅಂತ.
ಸರ್, ತಮ್ಮ ಆಸ್ಪತ್ರೆ 50 ವರ್ಷ ಸಂಭ್ರಮಾಚರಣೆ ಮಾಡ್ಕೊಳ್ತಾ ಇದ್ದೀರಾ. ಗ್ರಾಹಕರಿಗೆ ನಿಮ್ಮ ಏನ್ ಹೇಳ್ತೀರಿ? ಪೇಷಂಟ್ ಏನ್ ಹೇಳ್ತೀರಿ?
ಪೇಷಂಟ್ಸ್ಗೆ ಏನು ಹೇಳ್ತೀರಂದ್ರೆ, ನಾವು ಈ ಹಾಸ್ಪಿಟಲ್ ಸ್ಟಾರ್ಟ್ ಮಾಡೋದ್ರ ಉದ್ದೇಶ ಏನಂತಂದ್ರೆ, ಮನೆ ಬಾಗಿಲಿಗೆ ಬಂದವರಿಗೆ ಚೆನ್ನಾಗಿ ನೋಡ್ಕೊಳ್ಳಿ. ಅದೇ ಉದ್ದೇಶ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ ನಾವು. ನಮ್ಮಲ್ಲಿ ಆದಷ್ಟು, ನಮ್ಮಲ್ಲಿ 100% ನಾವು ಎಲ್ಲಾ ಪೇಷಂಟ್ಸ್ಗೂ ನಾವು ಎಫರ್ಟ್ ಹಾಕ್ತೀವಿ. ಅಂದ್ರೆ ಮಕ್ಕಳಾಗದೇ ಇರೋರ ನೋವು, ಅವ್ರು ಅನುಭವಿಸೋದು ಕಷ್ಟ ನಮ್ಗಿಂತ ಜಾಸ್ತಿ ಯಾರಿಗೂ ಗೊತ್ತಿರಲ್ಲ. ಯಾಕಂದ್ರೆ 50 ವರ್ಷದಿಂದ ಇದು ನೋಡ್ಕೊಂಡು ಬಂದಿದೀವಿ. ಅದರಿಂದ ಅವ್ರು ಬಂದದ್ದಕ್ಕೆ, ಅವ್ರು ನಮ್ಮ ಹಾಸ್ಪಿಟ್ಲಿಗೆ ಬಂದ್ರೆ ಅವರಿಗೆ ಯಾವ ಟೆಸ್ಟ್ ಆಗಲಿ, ಬ್ಲಡ್ ಟೆಸ್ಟ್ ಆಗಲಿ, ಸ್ಕ್ಯಾನ್ ಆಗಲಿ, ಯಾಕೆ ಮಾಡ್ತಾ ಇದೀವಿ, ಯಾಕೆ ನೀವು ಇಷ್ಟು ದುಡ್ಡು ಖರ್ಚು ಮಾಡ್ತಾ ಇದ್ದೀರಾ ಅಂತ ಹೇಳಿ, ಅವರಿಗೆ ಕನ್ವಿನ್ಸ್ ಆದ್ರೆ ಮಾಡ್ಕೊಳ್ಳಿ ಅಂತ ನಾವು ಅವರಿಗೆ ಒಂದು ದಾರಿ ತೋರಿಸ್ತೀವಿ. ನೀವು ಇದೇ ಮಾಡ್ಬೇಕು, ಅದೇ ಮಾಡ್ಬೇಕಂತ ನಾವು ಫೋರ್ಸ್ ಮಾಡಲ್ಲ ಯಾರಿಗೂ.
ಡಾಕ್ಟ್ರೆ, ಈಗ ಬೃಹತ್ ಬೆಂಗಳೂರು ಗ್ರೇಟರ್ ಬೆಂಗಳೂರು ಆಗಿದೆ. ಇಂದು ಒಂದು ಶಾಖೆನ ವಿಸ್ತೀರ್ಣ ಮಾಡೋ ಚಿಂತನೆ ಇದೆಯಾ?
ಈ ಬೆಂಗಳೂರಲ್ಲಿ ನಾವು ಈ ಕೋರಮಂಗಲದಲ್ಲಿ ಒಂದು ಸೆಂಟರ್ ಇದೆ, ಇಲ್ಲಿ ಒಂದು ಸೆಂಟರ್ ಇದೆ. ನಾವು ಬೆಂಗಳೂರಲ್ಲಿ ಸಾಕಷ್ಟು IVF centres ಇದಾವೆ. ಅದರಿಂದ ನಾವು ಚಿಕ್ಕ ಊರುಗಳಿಗೆ, ಅಂದ್ರೆ ಬೆಂಗಳೂರಿಗೆ ಬರಕ್ ಆಗದೆ ಇದ್ದವರು, ತುಂಬಾ ಕಷ್ಟ ಆಗುತ್ತೆ, ಇಲ್ಲಿ ಬಂದು ತುಂಬಾ ದಿನ ಇರ್ಬೇಕಾಗತ್ತೆ, ಅಂತವ್ರಿಗೆ ಅನುಕೂಲ ಆಗಲಿ ಅಂತ ಇವಾಗ ಬಳ್ಳಾರಿನಲ್ಲಿ ಹೋಗಿದ್ದೀವಿ. ಅದೇ ತರ ಬೇರೆ ಸಿಟೀಸ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ. ಅವರಿಗೆ, ಲೋಕಲ್ ಪೀಪಲ್ಗೆ ಅನುಕೂಲ ಆಗಲಿ ಅಂತ ಅದು ಒಂದು ದೃಷ್ಟಿ ಇಟ್ಕೊಂಡಿದ್ದೀವಿ. ಡಾಕ್ಟರ್ ರಾಜಶೇಖರ್ ನಾಯಕ್ ಅಂತ. ನಾನು, ಡಾಕ್ಟರ್ ದೇವಿಕಾ ಗುಣಶೀಲ ಅವರು ಈ ಹಾಸ್ಪಿಟಲ್ ನಡೆಸ್ತಾ ಇರೋದು.
To celebrate 50 years of Gunasheela Having been established, we were established in 1975, and I think Gunasheela has provided yeoman service to women, men, and also in the field of surgery. And I'm very proud that we have reached 50 years. ನಮ್ಮ ತರ ಚಿಕ್ಕ ಹಾಸ್ಪಿಟ್ಲು ಇದು most probably is one of very few in the country who have reached 50 years. ನಾವು ಕಾರ್ಪೊರೇಟ್ ಸ್ಟ್ರಕ್ಚರು ಅಲ್ಲ, ನಾವು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲ, ನಮಗೆ ಏಡ್ ಯಾವುದು ಇಲ್ಲ. ಸೊ ನಾವು ಸ್ವಂತವಾಗಿ ನಾವು ಇದನ್ನ ಬೆಳೆಸಿ ನಾವು ಮಾಡಿರೋದು. ಅಂಡ್ ನಮ್ಮ ತಂದೆ ತಾಯಿ ಇದನ್ನ ಮಾಡಿ ತುಂಬಾನೇ ಕಷ್ಟಪಟ್ಟು, ಎಷ್ಟೊಂದು ಚಾಲೆಂಜಸ್ ಇದ್ವು ಆ ಟೈಮ್ನಲ್ಲಿ. ಅಂಡ್ ಈ ಬಂಜೆತನಕ್ಕೆ ಪ್ರಾಬ್ಲಮ್ಸ್ ಅದನ್ನ overcome the problems of infertility, they have worked very much, because ಆ ಟೈಮ್ನಲ್ಲಿ ಏನೂ ಇರಲಿಲ್ಲ. ಒಂದು ಟ್ಯಾಬ್ಲೆಟ್ ಇತ್ತು, ಒಂದು ಎಕ್ಸ್ರೇ ಇತ್ತು ಅಷ್ಟೇ. ವಾಣಿ ವಿಲಾಸ್ನಲ್ಲಿ ಶುರು ಮಾಡಿದ್ದು. ಅವ್ರು ಎಕ್ಸ್ರೇ ಮಾಡಿ ಪೇಷಂಟ್ಗೆ ಪ್ರೆಗ್ನೆನ್ಸಿ ಆಗ್ತಾ ಇತ್ತು. ಎಕ್ಸ್ರೇ ಅಂತಂದ್ರೆ HSG ಅಂತ ಟ್ಯೂಬ್ನ ಕ್ಲೀನ್ ಮಾಡಿ ಅವ್ರಿಗೆ ಪ್ರೆಗ್ನೆನ್ಸೀಸ್ ಆಗ್ತಾ ಇತ್ತು. ಅದಾದ್ಮೇಲೆ ಇದು ಇನ್ನೂ ಮುಂದುವರ್ಸ್ಬೇಕು. 1978 ನಲ್ಲಿ ಪ್ರಪಂಚದಲ್ಲಿ ಫಸ್ಟ್ IVF ಮಗು ಹುಟ್ಟಿದ ಮೇಲೆ ನಮ್ಗೆ ಯಾಕೆ ಈ ಟೆಕ್ನಾಲಜಿ ನಮ್ ಇಂಡಿಯಾಗೆ ಯಾಕೆ ಬರಬಾರ್ದು ಅಂತ ಅವ್ರು ತುಂಬಾ ಹೋರಾಡಿ, ತುಂಬಾ ಓದಿ, ತುಂಬಾ ರಿಸರ್ಚ್ ಮಾಡಿ first pregnancy, South India first pregnancy ನಮ್ಮ IVF technology use ಮಾಡಿ ನಮ್ಮ ಹತ್ರ ಫಸ್ಟ್ ಪ್ರೆಗ್ನೆನ್ಸಿ ಹುಟ್ಟಿತು. So that was something which was a milestone. And ಅದಾದ್ಮೇಲೆ ಈ ಹಾಸ್ಪಿಟಲ್ ಹಳೇದಿರ್ಬೋದು, ಬಟ್ ಟೆಕ್ನಾಲಜಿನೇ ನಾವು ತುಂಬಾ ಅಡ್ವಾನ್ಸ್ ಆಗಿದ್ದೀವಿ. ಅಂಡ್ ಈ ಹೊರದೇಶದಲ್ಲಿ ಏನೇನ್ ಟೆಕ್ನಾಲಜಿ ಇದೆಯೋ ನಾವು ತಗೊಂಡ್ ಬಂದಿದ್ದೀವಿ. ಅಂಡ್ ನಮ್ಮ ಪೇಷಂಟ್ಸ್ಗೆ ನಾವು ಉಪಯೋಗ, ಆ ಟೆಕ್ನಾಲಜಿ ಉಪಯೋಗ ಆಗಲಿ ಅಂತ ನಾವು ಅದನ್ನ ತುಂಬಾನೇ ಖರ್ಚು ಮಾಡಿ, ನಮ್ಗೂ ಕಷ್ಟ, ಪೇಷಂಟ್ಗೂ ಕಷ್ಟ, ನಮ್ಗೂ ಕಷ್ಟ. <laughs> Because ನಮ್ಗೆ ಯಾವ ತರನು ಏಡಿಲ್ಲ. Only two of us. ನಾವೇ ಡಿಸೈಡ್ ಮಾಡಿ ನಾವೇ ಮೆಷಿನ್ಸ್ ಕೊಂಡ್ಕೊಳ್ತೀವಿ. ಅಂಡ್ ROI ಅಂತ ಇದೆ, ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್. ಅದು ನಮ್ಮ ಹತ್ರ ನಾವು ಅದ್ರ ಬಗ್ಗೆ ನಾವು ಯೋಚನೆ ಮಾಡಲ್ಲ. ನಾವು ತಗೊಂಡ್ ಬಂದು ಪೇಷಂಟ್ಸ್ಗೆ ಯೂಸ್ ಮಾಡಿ ಆಮೇಲೆ ರಿಟರ್ನ್ಸ್ ಬರ್ಲಿ ಅಂತ ನಾವು ಬಿಡ್ತೀವಿ. ಸೊ ಆ ತರ that is our service priorities.
Adds great significance to this milestone in our journey.
Can you share the challenging step, any case attended in so far in 50 years in your hospital?
We are truly grateful that you have taken time out of your busy schedules to be with us and to
There are plenty. I don't know where to start. <laughs> ಅದೇನ್ ಶುರು ಮಾಡ್ಬೇಕು ಅಂತ.
One you can.
encourage us with your guidance and support, sir.
ಎರಡ್ ಮೂರ್ ಹೇಳ್ತೀನಿ.
Thank you very much.
Okay, <laughs> ಒಂದೇನಂತಂದ್ರೆ ಒಬ್ರು 10 ಪ್ರೆಗ್ನೆನ್ಸಿ ಲಾಸಸ್ ಹಾಕೊಂಡ್ ಬಂದಿದ್ರು, ಅಂದ್ರೆ ಮಿಸ್ಕ್ಯಾರೇಜಸ್. ಅಂಡ್ ಎಲ್ಲಾ ಕಡೆ ಅವರು ಹೋಗಿ ಎಲ್ಲಾ ಟ್ರೀಟ್ಮೆಂಟ್ ಆಗಿ, ನಿಮ್ ಹತ್ರ ಬರ್ತಾ ಇದೀನಿ, ನೀವ್ ಲಾಸ್ಟ್ ಹೋಪ್, ಇಲ್ಲಿಂದ ನಮ್ಗೆ ಮಗು ಸಿಗದೆ ನಾನು ಮತ್ತೆ ಟ್ರೈ ಮಾಡಲ್ಲ ಅಂತ ಬಂದು ಅವರು, ನಾವು HLA ಅಂತ ನಾವು ಶುರು ಮಾಡಿದ್ವಿ. ನಮ್ ಜೆನೆಟಿಕ್ಸ್ ಲ್ಯಾಬ್ ಇದೆ.
HLA ಅಂತ ಶುರು ಮಾಡಿ, ಆ ಟ್ರೀಟ್ಮೆಂಟ್ ಪ್ರಕಾರ ಹಸ್ಬೆಂಡ್ದು ಬ್ಲಡ್ ನಾವು ಹೆಂಗಸರಿಗೆ, ವೈಫ್ಗೆ ಕೊಡ್ತೀವಿ. ಅದನ್ನೆಲ್ಲ ಮಾಡಿ, ಅದು ಹೊಸ ಟ್ರೀಟ್ಮೆಂಟ್ ಅದು. ಅದನ್ನೆಲ್ಲ ಮಾಡಿ ಒಂದು ಮಗು ಸಿಕ್ಬಿಡ್ತು ಅವ್ರಿಗೆ. ತುಂಬಾ ಕಷ್ಟ ಅದು, ಪ್ರೆಗ್ನೆನ್ಸಿನೂ ತುಂಬಾ ಕಷ್ಟ. ಅದ್ರಲ್ಲಿ ಬ್ಲೀಡಿಂಗ್ ಆಗತ್ತೆ, ಅರ್ಲಿ ಪ್ರೆಗ್ನೆನ್ಸಿನಲ್ಲಿ ಬ್ಲೀಡಿಂಗ್ ಆಗತ್ತೆ, ಮಧ್ಯದಲ್ಲಿ ಅಬಾರ್ಷನ್ ಆಗೋ ತರ ಆಗ್ಬಿಡುತ್ತೆ. ಅದೆಲ್ಲ ಮಾಡಿ ದೇವ್ರದಿಂದ ಅವ್ರಿಗೆ ಮಗು ಸಿಕ್ತು. ಇನ್ನೊಂದು ಪೇಷಂಟ್ 15 ವರ್ಷ, 38 ವರ್ಷ, ಆ ಹುಡುಗಿಗೆ 15 ವರ್ಷ ಆಗಿತ್ತು ಮದ್ವೆ ಆಗಿ, ಏಳ್ ಸತಿ ಅಬಾರ್ಷನ್, ಎರಡ್ ಸತಿ ಐವಿಎಫ್ ಹೊರಗಡೆ, ನಮ್ ಹತ್ರ ಬಂದು ಆರ್ ಸತಿ ಐವಿಎಫ್ ಮಾಡಿಸ್ಕೊಂಡ್ರು. ಯಾಕಮ್ಮ ನೀನು ಐವಿಎಫ್ ಅಷ್ಟ್ ಸತಿ ಮಾಡಿಸ್ಕೊಳ್ತಾ ಇದೀಯಾ, ಸಾಕು, ಒಂದ ಎರಡ್ ಸತಿ ಮಾಡಿದ್ರೆ ಸಾಕು ಅಂತಂದ್ರೆ, ಇಲ್ಲ, ನನ್ಗೆ ಬೇಕಾದಷ್ಟು ಮೊಟ್ಟೆ ಬೇಕು, ನನ್ಗೆ 38 ವರ್ಷ ಆಗಿದೆ, ಆ ಭ್ರೂಣದಲ್ಲಿ ನಾನು ಬುದ್ಧಿಮಾಂದ್ಯತೆ ಇದೆಯಾ ಇಲ್ವಾ, ನನ್ಗೆ ಒಳ್ಳೆ ಮಗು ಸಿಗ್ಬೇಕು, ನಂಗೆ ಹೆಲ್ತಿ ಮಗು ಸಿಗ್ಬೇಕು ಅಂತ ಅವ್ರು ಹೇಳಿ ಅಷ್ಟೊಂದು ಆರ್ ಸತಿ ಮಾಡಿದ್ರು ಅವ್ರಿಗೆ ಓನ್ಲಿ ಒಂದು 18 ಎಂಬ್ರಿಯೋ ಸಿಕ್ತು. ಅದ್ರಿಂದ ಅಂದ್ರೆ ಮೂರ್ ಎಂಬ್ರಿಯೋ ಪ್ರತಿ ಸೈಕಲ್ ನಲ್ಲಿ. ಸೊ ಹಾಗಾಗಿ ನಾವು PGT ಅಂತಂದ್ರೆ ಭ್ರೂಣದಲ್ಲಿ ಅದ್ರದ್ದು ವಂಶವಾಹಿ ನೋಡಿ, ಆ ಭ್ರೂಣ ಹೆಲ್ತಿ ಆಗಿದ್ಯಾ ಏನೋ ಅಂತ ನಾವು ನೋಡ್ಕೊಂಡು ಅದನ್ನೇ ನಾವು ವಾಪಸ್ ಹಾಕ್ತಿವಿ. ಹಂಗ್ ಮಾಡಿ ಫಸ್ಟ್ ಟೈಮ್ ನಾವು ಹಾಕಿದಾಗ ಪ್ರೆಗ್ನೆನ್ಸಿ ಆಗಿಲ್ಲ. ಸೊ ಸೆಕೆಂಡ್ ಟೈಮ್ ಅವರು ಮತ್ತೆ ಅವ್ರ ಹಸ್ಬೆಂಡ್, ನಾವು ಗರ್ಭಕೋಶದಲ್ಲಿ ಪ್ರಾಬ್ಲಮ್ಸ್ ಇತ್ತು, ಅದನ್ನೆಲ್ಲ ಸರಿ ಮಾಡಿಸಿ ನಾವು ಟ್ರೀಟ್ಮೆಂಟ್ ಶುರು ಮಾಡಿದ್ವಿ. ಸೆಕೆಂಡ್ ಟೈಮ್ ನಾವು ಹಾಕಿದಾಗ ಅದು ಎರಡ್, ನಾವು ನಂಗೆ ಎರಡ್ ಬೇಕು, ಹಸ್ಬೆಂಡ್ ವೈಫ್ ಜಗಳ ಆಡಿ ನಂಗೆ ಎರಡ್ ಬೇಕೇ ಬೇಕು ಅಂತ ಹಾಕಿ ನಾವು ಹಾಕಿದ್ವಿ. ಟ್ವಿನ್ಸ್ ಆಯ್ತು. ಟ್ವಿನ್ಸ್ ಆದ್ಮೇಲೆ 20ನೇ ವಾರಕ್ಕೆ ಒಂದು ಮಗು ತೀರಾ ಚಿಕ್ಕದು, ಇನ್ನೊಂದು ಮಗು ತುಂಬಾ ದೊಡ್ಡದಾಗಿ, ನಾನೇನ್ ಹೇಳ್ದೆ ಆ ಪೇಷಂಟ್ಗೆ, ಆ ಚಿಕ್ಕ ಮಗು ಬಿಟ್ಬಿಡಿ, ಹೊಟ್ಟೋಗ್ಲಿ, ಪರವಾಗಿಲ್ಲ, ದೊಡ್ಡ ಮಗು ನಾನು ಅಟ್ಲೀಸ್ಟ್ ಆ ದೊಡ್ಡ ಮಗು ಚೆನ್ನಾಗಿ ಬೆಳೀಲಿ, ದೊಡ್ಡ ಮಗು ಒಂದು ಚಾನ್ಸ್ ಇರುತ್ತೆ ಅಂತ. ಇಲ್ಲ, ನೀವು ಇಷ್ಟ ತನಕ ನೀವು ಕರ್ಕೊಂಡ್ ಬಂದಿದ್ದೀರಾ, ನನ್ಗೆ ಆ ಎರಡ್ ಮಕ್ಳು ಬೇಕು, ನೀವು ಚಾಲೆಂಜ್ ತರ ತಗೊಂಡು ನೀವು ಮಾಡ್ಲೇಬೇಕು ಅಂತ ಅಂದಾಗ ನಾವು ಅವರಂತೂ ತುಂಬಾ ಕೋಆಪರೇಟ್ ಮಾಡಿ ಪ್ರತಿ ಸತಿ ಡ್ರಿಪ್ಸ್ ಗಿಪ್ಸ್ ಎಲ್ಲ ಹಾಕಿ 32 ವಾರಕ್ಕೆ ಗರ್ಭಕೋಶದಿಂದ ನೀರ್ ಹೊಟ್ಟೋಯ್ತು.
Today adds great significance to this milestone in our journey.
ನಾವು ಸಿಸೇರಿಯನ್ ಸೆಕ್ಷನ್ ಮಾಡಿ ನಾವು ಡೆಲಿವರಿ ಮಾಡಿ ಎರಡ್ ಮಕ್ಳು, ಒಂದು ಗಂಡು ಒಂದು ಹೆಣ್ಣು, first class ಮಕ್ಳು ಹುಟ್ಟಿವೆ.
We are truly grateful that you have taken time out of your busy schedules to be with us and to encourage us with your guidance and support.
First class. ಅದು ನಮ್ಗೆ ಲಕ್ಕು, ನಾವೇ ಎಲ್ಲ ಮಾಡಿದ್ವಿ ಅಂತಲ್ಲ, ದೇವ್ರ ದಯ ಇರ್ಬೇಕು ನಮ್ಗೆ.
Thank you very much.
ಪರಿಚಯ ಮಾಡ್ಕೊಡಿ.
ಯಾರ್ದು? Okay, I'm Dr. Devika Gunasheela. I'm the managing director of Gunasheela Surgical and Maternity Hospital and Gunasheela Fertility Centers.